ನಮಸ್ಕಾರ ಸ್ನೇಹಿತರೆ, AP3 ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಸತ್ತ ನಂತರ ಅಘೋರಿ ಸಾಧುಗಳನ್ನು ಸುಡುವುದಿಲ್ಲ, ಸಮಾಧಿಯು ಮಾಡುವುದಿಲ್ಲ. ಹಾಗಾದರೆ ಏನು ಮಾಡುತ್ತಾರೆ ಎನ್ನುವುದರ ಬಗ್ಗೆ ನೋಡೋದಾದರೆ, ಮಹಾಕುಂಭಮೇಳ ನಡೆಯುತ್ತಿದೆ. ವಿಶ್ವದ ನಾನಾ ಭಾಗಗಳಿಂದ ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಕುಂಭಮೇಳ ಆರಂಭವಾಗುತ್ತಿದ್ದ ಹಾಗೆ ಸಹಸ್ರಾರು ಸಂಖ್ಯೆಯಲ್ಲಿ ಕಾಣಸಿಗುವವರು ಎಂದರೆ ನಾಗಾ ಸಾಧುಗಳು ಮತ್ತು ಅಘೋರಿ ಬಾಬಾಗಳು. ಹೌದು, ಕುಂಭಮೇಳದಲ್ಲಿ ಈ ಸಾಧುಗಳ ಸಾಗರವೇ ಹರಿದು ಬರುತ್ತದೆ. ಕುಂಭ ಸ್ನಾನಕ್ಕೆ ವಿಶೇಷ ಮನ್ನಣೆ ಇದೆ. ನಾಗಾ ಸಾಧುಗಳು ಇಲ್ಲಿಗೆ ಬಂದು ಸ್ನಾನ ಮಾಡುತ್ತಾರೆ. ನಾಗಾ ಸಾಧು ಹಾಗೂ ಅಘೋರಿ ಆಗುವ ಪ್ರಕ್ರಿಯೆ ಸುಲಭವಲ್ಲ, ತಮಾಷೆಯೂ ಅಲ್ಲ. ಕಠಿಣ ಪರಿಶ್ರಮ ಪಟ್ಟು ನಾಗಾ ಸಾಧುಗಳಾಗಬೇಕಾಗುತ್ತದೆ. ಒಮ್ಮೆ ನಾಗಾ ಸಾಧುಗಳು ಮತ್ತು ಅಘೋರಿಯಾದ ಬಳಿಕ ಅವರ ಜೀವನವೇ ಹಾಗೆ. ಎಲ್ಲವನ್ನೂ ತ್ಯಜಿಸಿದ ನಂತರ ಶಿವನೇ ಎಲ್ಲ. ಇವರು ಶಿವನನ್ನು ಪೂಜಿಸುವ ರೀತಿ ಬಹಳ ಭಿನ್ನ. ಇನ್ನು ಅಘೋರಿ ಬಾಬಾಗಳ ಜೀವನಕ್ಕೆ ಆರಂಭ ಅಂತ್ಯ ಯಾವುದೂ ಇಲ್ಲ ಎನ್ನಲಾಗುತ್ತದೆ. ಇವರ ಬದುಕು ಎಷ್ಟು ಕಠಿಣವೋ ಇವರ ಅಂತ್ಯ ಸಂಸ್ಕಾರ ಪ್ರಕ್ರಿಯೆಯು ಅಷ್ಟೇ ಭಯಾನಕ. ಇವರ ಮೃತದೇಹವನ್ನು ಸುಡುವುದಿಲ್ಲ, ಹೂಳುವುದಿಲ್ಲ. ಹಾಗಂತ ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗಲಿ ಎಂದು ಬಿಡುವುದೂ ಇಲ್ಲ. ಬದಲಿಗೆ ಮರಣದ ನಂತರ ಅವರ ಮೃತದೇಹವನ್ನು ತಲೆ ಕೆಳಗಾಗಿ ನೇತು ಹಾಕಲಾಗುತ್ತದೆ. ಹೀಗೆ ನೇತು ಹಾಕಿದ ಮೃತದೇಹದಲ್ಲಿ ಕ್ರಿಮಿಗಳು ಉತ್ಪತ್ತಿಯಾಗುವವರೆಗೂ ಆ ಮೃತದೇಹಕ್ಕೆ ಕಾವಲು ನೀಡಲಾಗುತ್ತದೆ. ನಂತರ ದೇಹವನ್ನು ಅಲ್ಲಿಂದ ತೆಗೆದು ತಲೆಯನ್ನು ಬೇರ್ಪಡಿಸಿ ದೇಹದ ಉಳಿದ ಭಾಗವನ್ನು ಗಂಗಾ ನದಿಯಲ್ಲಿ ಎಸೆಯಲಾಗುತ್ತದೆ. ಅಘೋರಿಗಳು ಪ್ರಮುಖವಾಗಿ ಶಿವನ ಆರಾಧಕರು, ಕಾಳಿಯನ್ನು ಕೂಡ ಪೂಜಿಸುತ್ತಾರೆ. ಇವರು ಸಿದ್ಧಿ ಮಂತ್ರಗಳನ್ನು ಜಪಿಸುತ್ತಲೇ ಇರುತ್ತಾರೆ. ಇವರು ಕುಂಭಮೇಳ ನಡೆಯುವ ಹೊತ್ತಿನಲ್ಲಿ ಮಾತ್ರ ಜನರ ಕಣ್ಣಿಗೆ ಬೀಳುವುದು. ಇದು ಬಿಟ್ಟರೆ ಸಾರ್ವಜನಿಕವಾಗಿ ಎಲ್ಲಿಯೂ ಕಾಣಸಿಗುವುದಿಲ್ಲ. ಸ್ಮಶಾನದಲ್ಲಿ ಅಥವಾ ಜನರು ಬಾರದ ಪ್ರದೇಶಗಳಲ್ಲಿ ಇವರ ವಾಸ. ಅಘೋರಿಗಳು ಮತ್ತು ನಾಗಾಸಾಧು ಒಂದೇ ಅಲ್ಲ. ಇವರಿಬ್ಬರ ಮಧ್ಯೆ ಬಹಳ ಮುಖ್ಯ ವ್ಯತ್ಯಾಸವಿದೆ. ನಾಗಾಸಾಧುಗಳು ಬ್ರಹ್ಮಚರ್ಯವನ್ನು ಅನುಸರಿಸುತ್ತಾರೆ. ಜೀವಂತ ಇರುವಾಗಲೇ ಪಿಂಡ ಪ್ರದಾನ ಮಾಡಿ ನಂತರ ಸಾಧುಗಳಾಗುತ್ತಾರೆ. ಆದರೆ ಅಘೋರಿಗಳು ಹಾಗಲ್ಲ. ಬ್ರಹ್ಮಚರ್ಯವನ್ನು ಅನುಸರಿಸಲೇಬೇಕು ಎನ್ನುವುದು ಇಲ್ಲಿ ಕಡ್ಡಾಯವಲ್ಲ. ತಮ್ಮ ದೈಹಿಕ ಆಸೆ ಆಕಾಂಕ್ಷೆಗಳನ್ನು ತೀರಿಸಿಕೊಳ್ಳಲು ಇವರು ಮೃತದೇಹಗಳನ್ನು ಕೂಡ ಬಳಸಿಕೊಳ್ಳುತ್ತಾರಂತೆ. ಒಂದರ್ಥದಲ್ಲಿ ಇವರಿಗೆ ಮನುಷ್ಯತ್ವ ಎನ್ನುವುದು ಸಂಪೂರ್ಣ ನಾಶವಾಗಿರುತ್ತದೆಯಂತೆ.
ನಾಗಾ ಸಾಧುಗಳು ಭಿಕ್ಷಾಟನೆಯಿಂದ ಜೀವನ ಸಾಗಿಸಿದರೆ ಅಘೋರಿಗಳು ಮಾಂಸವನ್ನು ತಿಂದು ಬದುಕುತ್ತಾರಂತೆ. ಸತ್ತ ನಂತರ ಅಘೋರಿಗಳು ಏನಾಗುತ್ತಾರೆ ಎನ್ನುವುದರ ಬಗ್ಗೆ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ. ನಮಸ್ಕಾರ.